Welcome to wishful Aduge Mane.
Welcome to wishful Aduge Mane.
ನೋಡಿ, ಇವತ್ತೇ ಮನೆಯಲ್ಲಿ ಬೀನ್ಸ್ ಇದೆ. ಸೊ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಕಡಿಮೆ ಟೈಮಲ್ಲಿ ಹತ್ತು ನಿಮಿಷದಲ್ಲಿ ಇನ್ಸ್ಟಂಟಾಗಿ ಮಾಡುವಂಥ ಇವತ್ತೇ ತುಂಬ ಡಿಫ್ರೆಂಟು ಮತ್ತು ಯೂನಿಕ್ ರೆಸಿಪಿ ಅದನ್ನು ಮಾಡೋಣ. ಸೊ ಇಲ್ಲಿ ಇವಾಗ ಬೀನ್ಸನ್ನು ತೊಗೊಂಡಿರೋದು, ಫ್ರೆಶ್ ಬೀನ್ಸನ್ನು. ಇದನ್ನು ನಾವು ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕು ನೋಡಿ.
ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು.
ಹೌದು, ಸೊ ಈ ಥರ ನಾವು ಬೀನ್ಸನ್ನು ಕಟ್ ಮಾಡ್ಕೊಂಡು ಬರೋಣ.
ನೋಡಿ, ಬೀನ್ಸನ್ನು ಈ ಥರ ಕಟ್ ಮಾಡ್ಕೊಂಬಂದಿದ್ದೀವಿ.
ಇದನ್ನ ಇವಾಗ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಮೊದಲಿಗೆ ಒಂದು ಕುಕ್ಕರ್ನ ತಗೊಂಡಿದ್ದೀವಿ. ಕುಕ್ಕರ್ ಒಳಗಡೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀವಿ.
ನೋಡಿ, ಎಣ್ಣೆ ಕಾಯ್ದ ನಂತರ ಇದ್ರ ಒಳಗಡೆ ಒಂದು ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ. ಅದ್ರ ಜೊತೆ ಒಂದು ಸ್ವಲ್ಪ ಜೀರಿಗೆನೂ ಹಾಕೊಳ್ಳೋಣ. ಇವಾಗ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿ ಆಲೂಗಡ್ಡೆನ ಹಾಕೊಳ್ಳೋಣ. ಆಲೂಗಡ್ಡೆ ಮೇಲ್ಗಡೆನ ಸಿಪ್ಪೆನ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡಿರೋದು ನೋಡಿ. ಈ ಥರ ಕಟ್ ಮಾಡ್ಕೊಳ್ಳಿ ಆಲೂಗಡ್ಡೆನ. ಸೊ ಇವಾಗ ಹೈ ಫ್ಲೇಮಲ್ಲಿ ಆಲೂಗಡ್ಡೆನ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಆಲೂಗಡ್ಡೆ ಒಳಗಡೆ ಹಸಿ ವಾಸನೆ ಹೋಗಿದ್ರೆ ಮಾತ್ರ ನಾವು ಮಾಡುವಂಥ ರೆಸಿಪಿಗೆ ಒಳ್ಳೆ ಫ್ಲೇವರು ಮತ್ತು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹೌದು, ಎಣ್ಣೆ ಮತ್ತು ಸಾಸಿವೆ ಹಾಕಿದ ತಕ್ಷಣ ಆಲೂಗಡ್ಡೆ ಹಾಕೋಬೇಕು.
ಆಲೂಗಡ್ಡೆ ಇಮಿಡಿಯೇಟಾಗಿ ಹಾಕೊಂಡ್ಬಿಡಿ.
ಹ್ಞೂ
ಇನ್ಸ್ಟೆಂಟಾಗಿ ಮನೆಗೆ ದಿಢೀರಂತ ಯಾರಾದರೆ ಗೆಸ್ಟ್ ಬಂದರೆ ಆಶಾ, ಟೈಮ್ ಇರಲ್ಲಲ್ಲ, ಆಲೂಗಡ್ಡೆ ಬೇಯಿಸ್ಕೋಬೇಕು, ತರಕಾರಿ ಬೇಯಿಸ್ಬೇಕು, ಬೇಳೆ ಬೇಯಿಸ್ಬೇಕು.
ಹಾಂ ಹೌದು
ಅದ್ರ ಬದಲಾಗಿ ನೀವು ಡೈರೆಕ್ಟಾಗಿ ಕುಕ್ಕರಲ್ಲಿನೇ ಈ ಥರ ಒಂದು ರೆಸಿಪಿನ ಮಾಡ್ಕೋಬಹುದು. ಇವತ್ತು ಮನೆಗೆ ಐವತ್ತು ಜನ ಬಂದ್ರೂ ಇದೇ ಥರ ಮಾಡ್ಕೊಳ್ಳಿ.
ಹೌದು, ತರಕಾರಿ ಕ್ವಾಂಟಿಟಿ ಜಾಸ್ತಿ ಹಾಕಿ ಮಾಡ್ಕೋಬೋದು.
ಹೌದು ಹೌದು. ಸೊ ಇದನ್ನ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಇದ್ರ ಒಳಗಡೆ ಹಸಿ ವಾಸನೆ ಹೋಗಿ ಫ್ರೈ ಆಗಿದೆ. ಇವಾಗ ಇದ್ರ ಒಳಗಡೆ ಏನು ಹಾಕೋದು ಅಂತ ನೋಡೋಣ. ನೋಡಿ, ಇವಾಗ ಇದ್ರ ಒಳಗಡೆ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕೋತಾ ಇದ್ದೀನಿ. ಅದ್ರ ಜೊತೆನೆ ಕ್ಯಾರೆಟು ಕೂಡ ಕಟ್ ಮಾಡಿ ಹಾಕೋತಾ ಇದ್ದೀನಿ, ಗಜರಿಕಾಯಿ.
ನೋಡಿ, ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಬೇಕು.
ಅದ್ರ ಜೊತೆ ಬೀನ್ಸು, ನಾವು ಬೀನ್ಸನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಬೀನ್ಸು ಕೂಡ ಹಾಕೊಳ್ಳೋಣ.
ಹ್ಞೂ
ಫ್ಲೇಮನ್ನು ತರಕಾರಿ ಹಾಕಬೇಕಾದ್ರೆ ಲೋ ಅಲ್ಲಿ ಇಟ್ಕೊಳ್ಳಿ.
ನೋಡಿ, ಇವಾಗ ಹೂಕೋಸನ್ನ ಹಾಕ್ಕೊಳ್ತಾ ಇದೀವಿ. ಹೂಕೋಸನ್ನ ಬಿಸಿನೀರಲ್ಲಿ ತೊಳೆದು ಹಾಕೊಳ್ತಾ ಇದೀವಿ. ನಾವು ಹೂಕೋಸು ಹಾಕೋದ್ರಿಂದ ತುಂಬಾನೇ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ಒಣಗಿರೋ ಬಟಾಣಿನ ನೆನೆಸಿದ್ದು ಸ್ವಲ್ಪ ಹಾಕೊಂಡಿದೀವಿ. ನೆನೆಸಿ ಸ್ವಲ್ಪ ಬೇಯಿಸಿದೆ,
ಇಲ್ಲ ಅಂದರೆ ನೀವು ಫ್ರೆಶ್ ಬಟಾಣಿ ಕೂಡ ಹಾಕೋಬಹುದು.
ಹಾಕೋಬೋದು.
ಇವಾಗ ನನ್ನ ಮನೇಲಿ ಇಷ್ಟಿತ್ತು ಅಂತ ಹೇಳ್ಬಿಟ್ಟು ನಾನು ಹಾಕೊಂಡಿರೋದು. ಇವಾಗ ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು.
ನಾವು ಈರುಳ್ಳಿನೂ ಎಣ್ಣೆಲಿ ಫ್ರೈ ಮಾಡ್ಕೊಂಡಿಲ್ಲ, ಅದರಿಂದ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಲ್ವ ಪ್ರತಿಭಾ?
ಹೌದು, ನೋಡಿ, ಇದು ಒಂದು ಎರಡು ನಿಮಿಷ ನಾವು ಇದೇ ಥರ ಫ್ರೈ ಮಾಡ್ಕೊಂಡಿರೋದು. ಇವಾಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಏನು ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಇದ್ರೊಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊನ ಹಾಕೊಳ್ಳೋಣ, ಕರಿಬೇವು ಸೊಪ್ಪು ಹಾಕೊಳ್ಳೋಣ, ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಅದ್ರ ಜೊತೆನೆ ಸ್ವಲ್ಪ ಅರ್ಶಿಣದ ಪುಡಿ, ಕೆಂಪು ಖಾರದ ಪುಡಿ. ಇಲ್ಲಿ ನಾನು ಉತ್ತರ ಕರ್ನಾಟಕದ ಮಸಾಲೆ ಪುಡಿನ ಹಾಕೋತಾ ಇದ್ದೀನಿ. ಸೊ ನಿಮ್ಮ ಹತ್ರ ಉತ್ತರ ಕರ್ನಾಟಕದ ಮಸಾಲೆ ಪುಡಿ ಇಲ್ಲ ಅಂದ್ರೂ ನಿಮ್ಮ ಮನೆಯಲ್ಲಿ ಯಾವ ಪುಡಿನ ಬಳಸ್ತೀರಾ, ಮಸಾಲೆ ಪುಡಿನ ಅಥವಾ ಮಸಾಲೆ ಪೌಡರನ್ನು, ಅದನ್ನೇ ಹಾಕೊಳ್ಳಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಹಾಕೊಂಡಿದ್ದೀನಿ. ಖಾರ ಉಪ್ಪು ಅಂತೀವಿ ನಾವು ಇದಕ್ಕೆ. ನೋಡಿ, ಸ್ವಲ್ಪ ಗರಂ ಮಸಾಲಾನ ಹಾಕೊಳ್ಳೋಣ, ಸ್ವಲ್ಪ ಧನಿಯಾ ಪೌಡರ್. ನೋಡಿ, ಇಲ್ಲಿ ಕಡಲೆ ಬೀಜದ್ದು ಪುಡಿನ ಹಾಕೋತಾ ಇದ್ದೀನಿ. ಕಡಲೆ ಬೀಜನ ಹುರಿದು ಬಿಟ್ಟು ನೀವು ಒಂದು ಸ್ವಲ್ಪ ತರಿ ತರಿಯಾಗಿ ಇದನ್ನು ಪುಡಿ ಮಾಡ್ಕೋಬೇಕು. ತುಂಬ ಸಣ್ಣ ಪೌಡರ್ ಇರಬಾರ್ದು, ಈ ಥರ ಒಂದು ಸ್ವಲ್ಪ ಪುಡಿ ಪುಡಿಯಾಗಿಯೇ ಇರಬೇಕು. ಸೊ ಇದನ್ನು ನಾನು ಒಂದು ಎರಡು ಸ್ಪೂನಷ್ಟು ಹಾಕೋತೀನಿ, ಜಾಸ್ತಿ ಏನು ಬೇಡ. ಇಷ್ಟೆಲ್ಲನೂ ಹಾಕಿ ಇದನ್ನು ನಾವು ಫಸ್ಟ್ ನೀಟಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರೊಳಗಡೆ ಏನು ಸಕ್ಕರೆ ಬೆಲ್ಲ ಹಾಕೋದು ಬೇಡ, ಯಾಕಂದ್ರೆ ಆಲ್ರೆಡಿ ಕ್ಯಾರೆಟ್ ಹಾಕಿರ್ತೀವಿ.
ಹ್ಞೂ ಹ್ಞೂ ಹೌದು
ಸೊ ಕ್ಯಾರೆಟ್ ಕೂಡ ರುಚಿ ಇರುತ್ತಲ್ಲ ಆಶಾ.
ಹೌದು. ನಾವು ಕಡಲೆ ಬೀಜ ಹಾಕೋದ್ರಿಂದ ಏನು ಬೆನಿಫಿಟ್ ಪ್ರತಿಭಾ?
ಇವಾಗ ಇದು ಒಂದು ಸ್ವಲ್ಪ ನಾವು ಗ್ರೇವಿ ಕನ್ಸಿಸ್ಟೆನ್ಸಿ ಮಾಡ್ತೀವಲ್ಲ, ಸೊ ಕಡಲೆ ಬೀಜದ ಪುಡಿ ಹಾಕಿ ಮಾಡೋದ್ರಿಂದ ನಮ್ಗೆ ಕರೆಕ್ಟಾಗಿ ಗ್ರೇವಿ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ. ನಾವು ಇದಕ್ಕೆ ಖಾರ ಏನೂ ರುಬ್ಬಂಗಿಲ್ಲಲ್ಲ, ಅದು ಕಡಲೆ ಬೀಜ ಹಾಕೊಂಡ್ರು ಚೆನ್ನಾಗಿರುತ್ತೆ.
ಏನೂ ಇಲ್ಲ, ಹೌದು, ರುಬ್ಬೋದು ಇಲ್ಲ, ಆಮೇಲೆ ಮತ್ತೇನು ಕುದಿಸ್ಬೇಕಂತೇನಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಇದನ್ನು ಬರೀ ಎಣ್ಣೆಯಲ್ಲಿ ಒಂದೆರಡು ಸರ್ತಿ ಈ ಥರ ತಿರುಗಿಸಿದ್ರೆ ಸಾಕು, ಎಲ್ಲದಕ್ಕೂ ಮಸಾಲೆ ಹತ್ಕೊಂಡು ಬಿಡುತ್ತೆ. ಇವಾಗ ಇದ್ರ ಒಳಗಡೆ ಕುದಿಯೋ ಕುದಿಯೋ ನೀರನ್ನು ಹಾಕೋಬೇಕು. ಬಿಸಿ ನೀರಿರುತ್ತಲ್ಲ, ಅದನ್ನು ಹಾಕೋಬೇಕು.
ಹ್ಞೂ ಹ್ಞೂ
ನೀವು ಕನ್ಸಿಸ್ಟೆನ್ಸಿನ ನೋಡಿಬಿಟ್ಟು ನೀರನ್ನು ಹಾಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೆ ಎಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ನನಗೆ ಇನ್ನೊಂದು ಸ್ವಲ್ಪ ಗ್ರೇವಿ ಬೇಕು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತೀನಿ.
ನೋಡಿ, ನಾವು ಇಷ್ಟು ನೀರನ್ನು ಹಾಕ್ಕೊಬೋದು, ಆಮೇಲೆ ಗಟ್ಟಿ ಆಗುತ್ತೆ ಅದು.
ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ, ಬಟ್ ನಾನು ತುಂಬ ಥಿಕ್ ಕನ್ಸಿಸ್ಟೆನ್ಸಿ ಮಾಡ್ಕೋತಾ ಇಲ್ಲ ಆಶಾ.
ಹ್ಞೂ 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 ಹ್ಞೂ
ಸ್ವಲ್ಪ ಇದ್ರದ್ದೇನು ಗ್ರೇವಿ ಇರುತ್ತಲ್ಲ, ತುಂಬ ಥಿಕ್ ಬೇಡ ಅಂತ ಸ್ವಲ್ಪ ಥಿಕ್ಕಾಗುತ್ತೆ.
ಹಾಂ
ಇವಾಗ ಹಿಂಗಿರುತ್ತಲ್ಲ, ಇದನ್ನು ಕುದಿ ಬಂದ ನಂತರ ಪರ್ಫೆಕ್ಟಾಗಿ ಬಂದಿರುತ್ತೆ.
ಹ್ಞೂ
ಸೊ ನೋಡಿ, ಎಷ್ಟು ಇನ್ಸ್ಟಂಟಾಗಿ ಕುಕ್ಕರಲ್ಲಿ ನಾವು ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು, ದಿಢೀರಂತ ಆಗುತ್ತೆ. ಸೊ ನೋಡಿ, ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಸೊ ಒಂದು ಸರ್ತಿ ಉಪ್ಪನ್ನು ಚೆಕ್ ಮಾಡಿ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನಿಮಗೆ ಹುಳಿ ಜಾಸ್ತಿ ತಿಂತೀನಿ ಅಂದರೆ ಟೊಮೆಟೊನ ಜಾಸ್ತಿ ಹಾಕ್ಕೊಳ್ಳಿ. ಸೊ ನೋಡಿ, ಇವಾಗ ಲಿಡ್ಡನ್ನು ಮುಚ್ಚೋಣ. ಲಿಡ್ಡನ್ನು ಮುಚ್ಚಿಬಿಟ್ಟು ವಿಸಲನ್ನು ಹಾಕಿಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದೆರಡು ವಿಸಲನ್ನು ತಕ್ಕೊಳ್ಳೋಣ.
ಹ್ಞೂ, ಎರಡು ವಿಸಲ್ ಸಾಕಾಗತ್ತಾ?
ಜಾಸ್ತಿ ವಿಸ್ ಸಾಕು, ಯಾಕಂದರೆ ಜಾಸ್ತಿ ಹಾಕೊಂಡಿದ್ರೆ ತರಕಾರಿ ತುಂಬ ಜಾಸ್ತಿ ಬೈದ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದೆರಡು ವಿಸಲನ್ನು ತಕ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ
ಇದು ವಿಸಲ್ ಆಗೋ ತನಕ ಮುಂದೆ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಬೌಲಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿರೋದು, ಗೋಧಿ ಹಿಟ್ಟನ್ನು ಜರಡಿ ಮಾಡಿ ತಗೊಂಡಿರೋದು. ಇದಕ್ಕೇನೆ ಒಂದು ಸ್ವಲ್ಪ ಚಿರೋಟಿ ರವೆನ ಹಾಕೊಳ್ಳೋಣ. ನಾವು ಗೋಧಿ ಹಿಟ್ಟು ಒಳಗಡೆ ಚಿರೋಟಿ ರವೆ ಹಾಕೋದ್ರಿಂದ ನಾವು ಮಾಡುವಂಥ ಪುರಿ ತುಂಬ ಚೆನ್ನಾಗಿ ಉಬ್ಬುತ್ತೆ, ಅದ್ರ ಜೊತೆ ಕ್ರಿಸ್ಪಿ ಬರುತ್ತೆ ಆಶಾ.
ಹ್ಞೂ ಹ್ಞೂ ಕ್ರಿಸ್ಪಿನೂ ಬರುತ್ತಲ್ಲ.
ಹೌದು. ಸೊ ಇವಾಗ ನಮ್ಮ ಪುರಿಗೆ ಕಲರ್ ಚೆನ್ನಾಗಿ ಬರಲಿ ಅಂಥೇಳಿ ಇಲ್ಲಿ ನಾನು ಒಂದು ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ರುಚಿಗೆ ಉಪ್ಪು. ನಮ್ಮ ಪುರಿ ಸುಮಾರು ಹೊತ್ತು ಉಬ್ದಂಗೆ ಇರ್ಬೇಕಂತ ಹೇಳಿ ಆಶಾ, ಇದ್ರ ಒಳಗಡೆ ನಾವು ಒಂದು ಮೂರು ಸ್ಪೂನಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ.
ಹ್ಞೂ
ಸೊ ನೋಡಿ, ಸಕ್ಕರೆ ಮತ್ತು ಮೊಸರು ಒಂದು ಸರ್ತಿ ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಮ್ಮ ಪುರಿ ಆಗುತ್ತೆ.
ನೋಡಿ, ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಗೋಧಿ ಹಿಟ್ಟು, ರವೆ, ಮೊಸರು ಎಲ್ಲದನ್ನೂ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೋಡಿ, ಈ ಥರ ಎಲ್ಲದನ್ನು ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಗಟ್ಟಿಗೆ ಕಲಸ್ಕೊಬೇಕು.
ಪುರಿಗೆ ಹಿಟ್ಟನ್ನು ಕಲಿಸ್ಬೇಕಾದ್ರೆ ತುಂಬ ಟೈಟಾಗಿ ಕಲಿಸ್ಕೋಬೇಕು, ಗಟ್ಟಿಯಾಗಿ ಕಲಿಸ್ಬೇಕು. ನೀವು ಚಪಾತಿಗೆ ಹೇಗೆ ಕಲಿಸ್ತೀರಾ ಆ ಥರ ಕಲಿಸ್ಕೋಬೇಡಿ, ಅದ್ರಕ್ಕಿಂತನೂ ಒಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ಅವಾಗ ಏನಾಗುತ್ತಂದರೆ ನಮ್ಮ ಪುರಿ ಎಣ್ಣೆ ಹಿಡ್ಕೊಳ್ಳಲ್ಲ ಆಶಾ.
ಹಾಂ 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 ಹಾಂ
ನಮ್ಮದು ಹಿಟ್ಟು ಒಂದು ಸ್ವಲ್ಪ ಲೂಸ್ ಇದ್ದರೆ ಪುರಿ ಎಣ್ಣೆ ಎಳ್ಕೊಳ್ಳುತ್ತೆ.
ಹ್ಞೂ ಓಕೆ.
ಸೊ ಪುರಿನೂ ಎಣ್ಣೆ ಎಳ್ಕೋಬಾರ್ದು ಅಂದರೆ ಒಂದು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು.
ನೋಡಿ, ಈ ಥರ ಕಲ್ಸ್ಕೊಬೇಕು. ನೋಡ್ತಿದ್ದೀರಲ್ಲ ಎಷ್ಟು ಗಟ್ಟಿ ಇದೆ ಅಂತೇಳಿ. ಇಷ್ಟು ಗಟ್ಟಿಗೆ ನಾವು ಕಲ್ಸ್ಕೊಂಬರ್ಬೇಕು.
ಹೌದು, ಇವಾಗ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದ್ರದ್ದು ಒಂದು ಚಿಕ್ಕದ್ದು ಉಂಡೆ ತಗೊಳ್ಳೋಣ. ಹಿಟ್ಟು ನೆನೆಬೇಕಂತೇನಿಲ್ಲ, ಇನ್ಸ್ಟಂಟಾಗಿನೂ ಮಾಡ್ಕೋಬಹುದು. ಟೈಮ್ ಇದ್ದರೆ ಒಂದು ಐದು ನಿಮಿಷ ನೆನೆಸಿ, ಬಟ್ ಇವತ್ತು ನಾನು ಇನ್ಸ್ಟಂಟಾಗಿಯೇ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಚಿಕ್ಕದು ಉಂಡೆನ ತಗೊಂಡ್ಬಿಟ್ಟು ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಹಿಟ್ಟು ಹಚ್ಚಿ ನಾವು ಪುರಿ ಲಟ್ಸಿದ್ರೆ ಆಶಾ, ಎಣ್ಣೆ ಒಳಗಡೆ ಅದು ಹಿಟ್ಟು ಬಿಡುತ್ತೆ.
ಹ್ಞೂ
ಸೊ ಎಣ್ಣೆ ಒಂದು ಸ್ವಲ್ಪ ಕರಿ ಆಗುತ್ತೆ.
ಹೌದು, ಕರಿ ಆಗುತ್ತೆ. ಮತ್ತು ಯೂಸ್ ಮಾಡಬೇಕಾದ್ರೆ ಅಷ್ಟು ಸರಿ ಅನಿಸಲ್ಲ.
ಹೌದು.
ಹ್ಞೂ ಹ್ಞೂ
ಸೊ ಈ ಥರ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು ನಾವು ಈ ಥರ ಲಟ್ಟಿಸ್ಕೋಬೇಕು. ಪುರಿನ ತುಂಬ ಥಿಕ್ಕಾಗಿನೂ ಲಟ್ಟಿಸ್ಬೇಡಿ, ತುಂಬ ಥಿನ್ನಾಗಿನೂ ಲಟ್ಟಿಸ್ಬೇಡಿ.
ಮೀಡಿಯಮಾಗಿ ಲಟ್ಸೋಣ. ಸೊ ನೋಡಿ, ಈ ಥರ ನಮ್ಮದು ಪುರಿ ಲಟ್ಟುಸ್ ರೆಡಿಯಾಗಿದೆ. ತುಂಬ ಥಿಕ್ಕು ಇಲ್ಲ, ತುಂಬ ಥಿನ್ನಾಗಿನೂ ಇಲ್ಲ. ಸೊ ಇವಾಗ ನಾವು ಈ ಪುರಿನ ಬಿಸಿ ಬಿಸಿ ಎಣ್ಣೆ ಒಳಗಡೆ ಬಿಡೋಣ.
ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿದೆ,
ಬಿಸಿ ಬಿಸಿ ಎಣ್ಣೆ ಒಳಗಡೆನೆ ನಾವು ಪುರಿನ ಹಾಕೋಬೇಕು. ಆವಾಗ ನಮ್ಮ ಪುರಿ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಹೌದು, ಎಣ್ಣೆನೂ ಎಳ್ಕೊಳ್ಳಲ್ಲ,
ಎಣ್ಣೆನೂ ಎಳ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ಟಮ್ ಅಂತ ಉಬ್ಬುತ್ತೆ ನೋಡಿ. ಪುರಿ ಮಾಡಿ ಒಂದು ಅರ್ಧ ಗಂಟೆನೂ ಹಿಂಗೆ ಇಟ್ಟಿದ್ರು ಪುರಿ ಕೆಳಗಡೆ ಹೋಗಲ್ಲ ಆಶಾ, ಇದೇ ಥರ ಉಬ್ದಂಗೆ ಇರುತ್ತೆ.
ಹಾಂ ಹಾಂ ಹಾಂ
ಸೊ ಆ ಒಂದು ಅಡ್ವಾಂಟೇಜ್ ಇದರಲ್ಲಿ ಮೊಸರು, ರವೆ ಮತ್ತು ಸಕ್ಕರೆದು ಹಾಕಿದರೆ
ಓಕೆ. ಹ್ಞೂ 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 ನೋಡಿ, ಕಲರ್ ತುಂಬ ಚೆನ್ನಾಗಿ ಬಂದಿದೆ.
ಪರ್ಫೆಕ್ಟಾಗಿ ಬಂದಿದೆ ಕಲರ್ ನೋಡಿ. ಸೊ ಇವಾಗ ನಮ್ಮದು ಪುರಿನೂ ರೆಡಿ ಆಯಿತು, ಆ ಕಡೆ ವಿಸಲು ಆಗಿದೆ.
ಹಾಂ,
ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ವಿಸಲ್ ಆಗಿದೆ. ಇವಾಗ ಲಿಡ್ಡನ್ನು ಓಪನ್ ಮಾಡೋಣ.
ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ನಿಮಗೆ ಕಡಲೆ ಬೀಜದ ಪುಡಿ ಕೂಡ ಕಾಣಿಸ್ತಾ ಇದೆ ಮೇಲೆ. ನೀಟಾಗಿ ಎಣ್ಣೆ ಬಿಟ್ಟು ಬೆಂದಿದೆ.
ಹೌದು ನೋಡಿ, ಎಷ್ಟು ಪರ್ಫೆಕ್ಟಾಗಿ ತರಕಾರಿ ಬೈದಿದೆ ಅಂದರೆ ಆಶಾ ನೋಡಿ.
ಹೌದು.
ಆಮೇಲೆ ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಯಾವಾಗಲೂ ನಾವು ಪುರಿಗೆ ಸಾಗು ಮಾಡ್ತೀವಲ್ಲ, ಆ ಥರ ಒಂದು ಸಾಗು ಮಾಡೋದಕ್ಕಿಂತ ಇದೊಂಥರ ಡಿಫ್ರೆಂಟಾಗಿರುತ್ತೆ.
ಹ್ಞೂ ಹ್ಞೂ
ಇವಾಗ ಹೌದು, ಫ್ಲೇಮನ್ನು ಇವಾಗ ಮತ್ತೆ ನಾನು ಲೋ ಅಲ್ಲಿ ಇಟ್ಕೊಂಡಿದ್ದೀನಿ.
ದಿಢೀರಂತ ಆಗುತ್ತೆ.
ಇವಾಗ ಇದ್ರ ಒಳಗಡೆ ಒಂದು ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇದರಿಂದ ಸ್ವಲ್ಪ ಟೇಸ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೀವು ಬೇಕಂದರೆ ಬೆಣ್ಣೆ ಕೂಡ ಹಾಕೋಬಹುದು, ಅದನ್ನು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇದ್ರ ಜೊತೆನೆ ಒಂದು ಸ್ವಲ್ಪ ಕಸೂರಿ ಮೆಥಿನ ಹಾಕೊಳ್ಳೋಣ. ಇವಾಗ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಫುಲ್ ಲೋ ಅಲ್ಲಿ ಇಟ್ಕೊಳ್ಳಿ. ಜಸ್ಟ್ ಒಂದು ನಿಮಿಷಕ್ಕೆ ನಾನು ಫ್ಲೇಮನ್ನು ಆನ್ ಮಾಡಿರೋದು, ಯಾಕಂದರೆ ತುಪ್ಪ ಮತ್ತು ಕಸೂರಿ ಮೆಥಿ ಹಾಕಬೇಕಾಗಿತ್ತಲ್ಲ, ಅದಕ್ಕೋಸ್ಕರ. ಸೊ ನೋಡಿ, ಇನ್ಸ್ಟಂಟ್ ಕುಕ್ಕರಲ್ಲಿ ಪುರಿಗೆ ನಮ್ಮದು ಈ ತರಕಾರಿ ಸಾಗು ರೆಡಿಯಾಗಿದೆ. ತುಂಬ ಡಿಫ್ರೆಂಟ್ ರೆಸಿಪಿ. ಸೊ ಇವಾಗ ಗ್ಯಾಸನ್ನು ಆಫ್ ಮಾಡೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಒಂದು ಪ್ಲೇಟ್ನ ರೆಡಿ ಮಾಡ್ಕೊಂಡಿದ್ದೀವಿ.
ಇವಾಗ ಇದ್ರ ಒಳಗಡೆ ನಾವು ಮಾಡ್ಕೊಂಡಿರುವಂಥ ತರಕಾರಿ ಸಾಗು, ಬೇಳೆ ಇಲ್ಲದೆ ಯಾವುದೇ ಮಸಾಲೆ ರುಬ್ಬದೆ ಮಾಡ್ಕೊಂಡಿರುವಂಥ ಈ ಸಾಗು ನೋಡಿ.
ದಿಢೀರಾಗಿ ಮಾಡ್ಕೊಬೋದು. ಥಿಕ್ನೆಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಬೆಳಗ್ಗೆ ದಿಢೀರಾಗಿ ಲಂಚ್ ಬಾಕ್ಸಿಗೆ ಕೂಡ ಮಾಡ್ಕೊಡ್ಬೋದು.
ಹೌದು ನೋಡಿ, ನಾವು ಮಾಡ್ಕೊಂಡಿದ್ವಲ್ಲ ಪುರಿ, ಇನ್ನೂ ಆದ್ರೂ ಹಾಗೆ ಇದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಸೊ ನೋಡಿ, ನಮ್ಮದು ಟಮ್ ಅಂತ ಉಬ್ಬಿರುವಂಥ ಪುರಿ. ಪುರಿ ಮಾಡೋ ಪ್ರೊಸೆಸ್ಸು ನೀವು ನೋಡಿದ್ದೀರಾ, ಎಷ್ಟು ಡಿಫ್ರೆಂಟ್ ಆಗಿದೆ, ಎಷ್ಟು ಯುನೀಕ್ ಆಗಿದೆ ಅಂತ. ಅದ್ರ ಜೊತೆ ಪಲ್ಯ ಕೂಡ ಇನ್ಸ್ಟಂಟಾಗಿ ಮಾಡಿರೋದು. ಸೊ ಇವಾಗ ಈ ಪುರಿ ನೋಡಿ, ಮೇಲ್ಗಡೆ ಎಷ್ಟು ಕ್ರಿಸ್ಪಿ ಇದೆ ನೋಡಿ. ಓಪನ್ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಪುರಿಯಾಗಿದೆ.
ಒಂದು ಚೂರು ಕೂಡ ಎಣ್ಣೆ ತಗೊಂಡಿಲ್ಲ.
ಸ್ವಲ್ಪನೂ ಎಣ್ಣೆ ಕೈಗೆ ಹತ್ತಾ ಇಲ್ಲ ನೋಡಿ.
ಇಲ್ಲಿ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿ ಪೂರಿ ರೆಡಿಯಾಗಿದೆ ನೋಡಾಶ. ಸೊ ಈ ಥರ ಡಿಪ್ ಮಾಡಿ ತಿಂತಾಯಿದ್ರೆ ತುಂಬ ಬಿಸಿ ಇದೆ. ಎಷ್ಟು ಚೆನ್ನಾಗಾಗಿದೆ ಪೂರಿ ಅಂದರೆ ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ.
ತುಂಬ ಚೆನ್ನಾಗಾಗಿದೆ ಪ್ರತಿಭಾ.
ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ದಿಢೀರಂತ ಮಾಡಿಕೊಡ್ಬೋದು, ಅರ್ಜೆಂಟಲ್ಲಿ ಮಾಡಿಕೊಡ್ಬೋದು. ಹದಿನೈದೇ ನಿಮಿಷ ಟೈಮ್ ಇದೆ, ಮನೆಗೆ ಯಾರಾದರೆ ಬರ್ತಾ ಇದ್ದಾರೆ ಅಂದ್ರೂ ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು. ಇವತ್ತಿಂದು ಈ time saving recipe, instant recipe ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಹೇಳಿ.
ತುಂಬ ಟೇಸ್ಟಿಯಾಗಿದೆ.
ಚೆನ್ನಾಗಾಗೈತಾ?
ಖಾರ ಉಪ್ಪು ಎಲ್ಲ ಕರೆಕ್ಟ್ ಇದೆ. ಪೂರಿನೂ ತುಂಬ ಡಿಫ್ರೆಂಟಾಗಿದೆ.
ಆಮೇಲೆ ಇದು ಗ್ರೇವಿ ಇದೆ ಅಲ್ಲ, ಕಡಲೆ ಬೀಜ ಚೆನ್ನಾಗೈತಾ?
ಹಾಂ, ಕರೆಕ್ಟ್ ಇದೆ ಗ್ರೇವಿ. ಹ್ಞೂ, ತಿಕ್ಕಾಗಿದೆ.
ಏನು ಪರ್ಫೆಕ್ಟ್ ಕಾಂಬಿನೇಷನ್ ಇದೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಎರಡು ಪೂರಿ ತಿನ್ನೋರು ಹತ್ತು ಪೂರಿ ಕಣ್ಣು ಮುಚ್ಚಿ ತಿಂತಾರೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿಯಾಗಿದೆ, ತುಂಬ ಸಖತ್ತಾಗಿದೆ. ಸೊ ಬೇಳೆ ಇಲ್ಲದೆ ಯಾವುದೇ ಮಸಾಲೆ ರುಬ್ಬದೆ ಡೈರೆಕ್ಟ್ ಕುಕ್ಕರಲ್ಲಿ ಈ ಥರನೂ ಒಂದು ಗ್ರೇವಿನ ಹೇಗೆ ಮಾಡೋದು ಅಂತ ನೋಡಿದ್ದೀರಾ, ಆಮೇಲೆ ಪೂರಿ ಕೂಡ ಹೇಗೆ ಮಾಡೋದು ಅಂತ ನೋಡಿದ್ದೀರಾ. ಸೊ ನಿಮಗೆ ಇವತ್ತಿಂದು ಇನ್ಸ್ಟಂಟ್ ಪೂರಿ ಮತ್ತು ಸಾಗು ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege.
Thank you.
Thank you.